ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲೊಂದು ದೊಡ್ಡ ಮರ ಇದೆ. ಸೊ ಮರದ ಕೆಳಗಡೆ ಫುಲ್ಲು ವಯಸ್ಸಾಗೋರು ಕೂತಿದ್ದಾರೆ. ಸೊ ಅವ್ರ ಹತ್ರ ಹೋಗ್ತಾ ಇದೀವಿ ಇವಾಗ ಮಾತಾಡೋಕ್ಕೆ. ಅವ್ರ ಹತ್ರನೇ ಏಕೆ ಮೈನ್ ಅಂದರೆ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ. ಬನ್ನಿ, ಅವ್ರ ಎಕ್ಸ್ಪೀರಿಯನ್ಸ್ ಮುಖಾಂತರ ಅವ್ರು ಏನು ಹೇಳ್ತಾರೆ, ಅವ್ರ ಅಭಿಪ್ರಾಯ ಏನಿದೆ ಅಂತ ಅವ್ರಿಗೆ ಹತ್ರನೇ ಕೇಳೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಹರೀಶ್ ಅಂತೇಳಿ.
ಏನು ಮಾಡ್ಕೊಂಡಿದ್ದೀರಾ?
ಎಳ್ನೀರು ವ್ಯಾಪಾರ.
ಹೇಗೆ ನಡೀತಿದೆ ವ್ಯಾಪಾರ?
ಸುಮಾರಾಗಿ ನಡೀತದೆ,
ಜಾಸ್ತಿ ನಡೀತಿಲ್ವಾ ಇಲ್ಲಿ?
ಕಡಿಮೆ. ಅಂಗಡಿಗಳು ಜಾಸ್ತಿ, ರೋಡದಕ್ಕೂ ಅಂಗಡಿಗಳಿಗೆ ಕಡಿಮೆ.
ಹಂಗೆ ಸರಿ ಅಣ್ಣ, ನೀವು ಈ ಸಲ ಏನು ನಡೀತಿದೆ ದೊಡ್ಡದಾಗಿ
ಏನಕ್ಕೆ ಏನು ನಡೀತದೆ?
ಇಲ್ಲಿ? ಎಲ್ಲ ಏನು ನಡೀತಿದೆ? ಏನೋ ದೊಡ್ಡದಾಗಿ ಬರ್ತಿದೆ ಅಲ್ಲ,
ಅಲ್ಲ, ಏನಕ್ಕೆ ಏನು ವಿಷಯ ಅಂತೇಳಿ ಹೇಳ್ಬೇಕಲ್ಲ ನೀವು.
ಎಲೆಕ್ಷನ್ ಬರ್ತಿದೆ ತಾನೇ?
ಎಲೆಕ್ಷನ್ ಆ ಥರ ಹೇಳಿ. ಸತಿ ಸುಮಾರಾಗೈತೆ, ಹೇಳೋಕ್ಕಾಗಲ್ಲ.
ಅಂದರೆ ಇನ್ನೂ ಆರೆಂಜಿಗೆ ಏನಿಲ್ದಂಗೆ ಈ ಸಲ ಜಾಸ್ತಿ ಇದೆಯಾ?
ಇಲ್ಲ ಇಲ್ಲ, ಜಾಸ್ತಿ ಐತೆ ಈಗ ಈ ಸತಿ ಜಾಸ್ತಿ.
ಯಾರ್ಯಾರು ನಿಂತಿದ್ದಾರೆ ಗೊತ್ತಾ ನಿಮ್ಗೆ? ಹೋಗ್ಲಿ.
Mallesh Babu ನಿಂತಿದ್ದಾರೆ ದಳಕ್ಕ, ಇನ್ನೊಂದು ಗಿರಿ ಗೌತಮ್.
ಹಾಂ, ಹ್ಞೂ, ಗೌತಮ್ ಅವ್ರು ನಿಂತಿದ್ದಾರೆ. ಗೌತಮ್ ಅವ್ರು ನಿಂತಿದ್ದಾರೆ. ಯಾರಿಗಿಲ್ಲ ಹವಾ ಜಾಸ್ತಿ ಇದೆ?
ಎರಡೂ ಈಕ್ವಲ್ ಆಗಿ ನಡೀತದೆ.
ಹ್ಞೂ,
ಸ್ವಲ್ಪ ಜಾಸ್ತಿ ಮಹೇಶ್ ಬಾಬುಗಿದೆ. ಮಹೇಶ್ ಬಾಬು, Mallesh Babu.
ಹಾಂ, ಅವ್ರಿಗೆ ಯಾಕೆ Mallesh Babu ಅವ್ರಿಗೆ ಯಾಕೆ ಹವಾ ಜಾಸ್ತಿ ಇದೆ ಇಲ್ಲಿ ಸ್ವಲ್ಪ?
ಹ್ಞೂ, ಯಾಕವ ಅಂದರೆ ಇಲ್ಲೆಲ್ಲ ಗೌಡಸ್ ಜಾಸ್ತಿ ಇದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ನಡೀತದೆ.
ಹಾಂ, ಅವ್ರಿಗಿದೆ. ಓಕೆ, ಕಾಂಗ್ರೆಸ್ ಅವರು ಇದೆಲ್ಲ ಗ್ಯಾರಂಟಿಗಳು ಇದೆಲ್ಲ ಕೊಟ್ಟಿದ್ದಾರಲ್ಲ,
ಹ್ಞೂ, ಕೊಟ್ಟಿದ್ದಾರೆ. ಏನು ನ್ಯಾಯವಾಗಿ ನಡೀತಾ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ.
ಅಂದರೆ ನ್ಯಾಯವಾಗಿ ಅಂದರೆ ಯಾವ ಥರ?
ಯಾವ ಥರ ಅಂದರೆ 10 kg ಅಕ್ಕಿ ಕೊಡ್ತೀನಿ ಅಂದರು 5 kg ಕೊಡ್ತಾಯಿದ್ದಾರೆ.
ಹಾಂ
ಎರಡನೇದು ಅಂದರೆ ಇದು ಏನೋ ಇದು ಹೆಂಗಸ್ರಿಗೆ 5,000 ರೂಪಾಯಿ 2,000 ರೂಪಾಯಿ ಹಾಕ್ತೀನಿ ಅಂದರು. ಒಂದು ತಿಂಗ್ಳು ಹಾಕ್ತಾರೆ, ಒಂದು ತಿಂಗ್ಳು ಹಾಕಲ್ಲ. ಆ ಥರ ಹೆಂಗಸ್ರಿಗೆ ಕೊಡ್ತಾರೆ, ಗಂಡಸ್ರಿಗೆ ಯಾರು ಕೊಡ್ತಾ ಇಲ್ಲ.
ಹಾಂ, ಗಂಡಸ್ರಿಗೆ ಏನು ಕೊಡಬೇಕು?
ಗಂಡಸ್ರಿಗೆ ಕೊಡಬೇಕು, ಕುಡಿಯೋಕೆ ಎಣ್ಣೆ ಕಾಸು ಕೊಡಬೇಕು.
ಅದು ಕೊಟ್ಟಿಲ್ಲ ಅಂದ್ರೆ ಬೇಜಾರ ನಿಮಗೆ?
ಕೊಟ್ಟಿಲ್ಲ ಅಂತಲ್ಲ, ಎಲ್ಲ ಸಮಾನ ಕೊಡಬೇಕಲ್ಲ. ಅದು ಹೆಂಗಸ್ರು ಮಾತ್ರ ಓಟ್ ಹಾಕ್ತಾರೆ, ಗಂಡಸ್ರು ಓಟ್ ಹಾಕಲ್ಲೇನಾ?
ಹಾಂ, ಗಂಡಸ್ರಿಗೇನು ಒಂದೊಂದು ಕ್ವಾರ್ಟ್ರ ಡೈಲಿ ಇಲ್ಲ ತಿಂಗಳಿಗೆ ಎಷ್ಟು ಈ ಥರ ಹೆಂಗಿರಬೇಕು?
ಅದಲ್ಲ, ಏನೋ ಇವಾಗ ಮಾಮೂಲಿ ಅವ್ರು ಕೊಟ್ಟಂಗೆ ನಮಗೂ ಗಂಡಸ್ರು ಕೊಟ್ಟರೆ ನಮಗೂ ಇದಾಗ್ತದೆ.
ಅದೇ ಏನು ಕೊಡಬೇಕು, ಹೆಂಗೆ ಕೊಡಬೇಕು ಅದು ಹೇಳಿ ಕೇಳ್ಕೊಳ್ಳಿ.
ಹೆಂಗೆ ಕೊಡ್ಬೇಕಂದ್ರೆ ತಿಂಗ್ಳಿಗೆ ಅವ್ರು 2,000 ಕೊಡ್ತಾರೆ, ನಮಗೂ 2,000 ಕೊಡಲಿ ಗಂಡಸ್ರಿಗೆ.
ಯಾಕೆ
ಯಾಕಂದರೆ ಖರ್ಚಿಗೆ
ಏನು ಖರ್ಚಿರುತ್ತೆ ಮೈನು?
ಈ ಎಣ್ಣೆ ಐತೆ, ಎಣ್ಣೆ ಕುಡಿಬೇಕು, ಬೀಡಿ ಸಿಗರೇಟ್ ಐತೆ, ಟೀ ಕಾಫಿ ಐತೆ, ಎಷ್ಟಿದೆ.
ಹಾಂ ಹಾಂ ಹಾಂ, ಈ ಸಲ ಯಾರು ಗೆಲ್ಬೋದು? ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೋದು?
ಪ್ರೈಮ್ ಮಿನಿಸ್ಟರ್ ಬಂದು MP ಸೀಟಲ್ಲಿ ಬಂದು Mallesh Babu ಗೆಲ್ಬೋದು ಅಂತ ಒಂದು ಉದ್ದೇಶ.
ಸರಿ, ಮೋದಿ ಅವ್ರು ಗೆಲ್ತಾರಾ, ರಾಹುಲ್ ಗಾಂಧಿ ಅವ್ರು ಗೆಲ್ತಾರಾ?
ಮೋದಿಯವರು ಮೋದಿ ಮೋದಿ ಗೆಲ್ಲಲ್ಲ, ಕಷ್ಟ ಇದೆ.
ರಾಹುಲ್ ಗಾಂಧಿ ಅವರು?
ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಮೊದಲಿನಿಂದ ಐತೆ, ಚೆನ್ನಾಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಪ್ರತಿಯೊಂದು ಅವರೇ ಮೂಲ ಕೊಟ್ಟಿದ್ದು. ಈಗ ಮೋದಿ ಅಂದರೆ ಅವನು ಬರೀ ಡಬ್ಬ, ಏನಿಲ್ಲ, ಒಂದು ಕೊಡುಗೆ, ಸುಳ್ಳು, ಎಲ್ಲ ಸುಳ್ಳು ಮಾಡ್ತಾರೋದು.
ಹಾಂ ಹ್ಞೂ ಹ್ಞೂ ಹ್ಞೂ. ಇಲ್ಲ, 10 ವರ್ಷದಲ್ಲಿ ಅಭಿವೃದ್ಧಿ ಮಾಡಿದಾರಲ್ಲ ಇಷ್ಟೊಂದು ನಮ್ಮ ಇಂಡಿಯಾ ಎಕನಾಮಿಯಲ್ಲಿ.
ಏನು ಮಾಡಿದ್ದಾರೆ ತೋರಿಸಿ, ನನ್ಗೆ ಕೊಡಲಿ, ನನಗೆ ಕೊಡಲಿ ಗ್ಯಾರಂಟಿ. ಅವ್ನು ತಂದು ಏನು ಕೊಡ್ತಾನೆ ಕೊಡಲಿ. 10 ವರ್ಷ ಏನು ಮಾಡಿ ಅವ್ನು ಕೊಡಲಿ.
ಅಲ್ಲ, ಇಂಡಿಯಾ ಇಂಡಿಯಾ ಇಷ್ಟು ದಿನ ಬಂದ್ಬಿಟ್ಟು ಎಕನಾಮಿಯಲ್ಲಿ ಕೆಳಗಿತ್ತು. ಈ 10 ವರ್ಷದಲ್ಲಿ ತುಂಬಾ ಡೆವಲಪ್ ಆಗಿದೆ.
ಎಲ್ಲ ಡಬ್ಬ ಅವತ್ತಿನಿಂದ ಮಾಡಿಲ್ಲ. 35-40 ವರ್ಷದಿಂದ ಕಾಂಗ್ರೆಸ್ನವರು.
ರೈತರಿಗೆಲ್ಲ ವರ್ಷಕ್ಕೆ 6,000 ರೂಪಾಯಿ ಅಂತ
ಎಲ್ಲಿ ಯಾವ ರೈತರ್ಕ, ಯಾರೋ 10 ಜನ ಒಬ್ರಕ. ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಕುಟುಂಬಕ್ಕೆ ತಿಂಗಳಿಗೆ 3,000 3,500ರಿಂದ 6,000 ಗಂಟೆ ಬರ್ತದೆ, ಬರ್ತಿದೆ.
ಹ್ಞೂ ಹ್ಞೂ ಬರ್ತಿದ್ಯಾ?
ಮತ್ತೆ ಅದೆಷ್ಟೋ ಜನಕ್ಕೆ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಬರ್ತಿದೆ ಬರ್ತಿದೆ, ಅವ್ರು ಆ ಥರ ಹೇಳ್ತಾರೆ ಅಷ್ಟೇ.
ಸರಿ, ಇಲ್ಲಿ ಕಾಂಗ್ರೆಸ್ ಕಡೆಯಿಂದ ಯಾರು ಗೆದ್ದಿರೋ, ಯಾರು ನಿಂತಿರೋದು ಗೊತ್ತಾ ನಿಮಗೆ?
ಗೊತ್ತು ಗೌತಮ್ ನೆನ್ನೆ
BJP ಮತ್ತು JDS ಎರಡು ಮೈತ್ರಿಯಾಗಿ BJP ಕಡೆಯಿಂದ ನಿಂತಿರೋದು.
ಅದು ಇಲ್ಲಿ ಕೇಳಿ ಹೇಳ್ತೀನಿ ನಾನು, ಅವ್ರು ಮಂತ್ರಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅನೇಟು MLA ಇರೋದು ಯಾವತ್ತೂ ಬಿಟ್ಕೊಡಕ್ಕೆ ಹೋಗಲ್ಲ, ಹೌದಾ?
ಹ್ಞೂ
ಅವ್ರು ಏನೇ ಹೇಳಲಿ ಏನೇ ಮಾಡಲಿ ಬರೋದೇ ಕಾಂಗ್ರೆಸ್.
ಸರಿ, ಕಾಂಗ್ರೆಸ್ ಬರುತ್ತೆ ಅಂತ ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿದೆ. ಆದರೆ ಇನ್ನೊಂದೇನಂದ್ರೆ ಕಾಂಗ್ರೆಸ್ ಒಳಗೇನೆ ಇಲ್ಲಿ ಗೌತಮ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಎಷ್ಟೊಂದು ಬಣಗಳು ನಡೀತಿದೆ.
ಹೌದು, ಏನಿಲ್ಲ, ಎಲ್ಲ ಸರೋಯ್ತು, ಎಲ್ಲ ಸರೋಯ್ತು, ಎಲ್ಲ ಕರೆಕ್ಟಾಗೈತೆ.
ಎಲ್ಲಿ ಸರಿ ಹೋಯ್ತು?
ಇವಾಗ ನಾವು ಅಣ್ಣ ತಮ್ಮನವ್ರು ಎಷ್ಟು ಗಲಾಟೆ ಮಾಡ್ಕೊಂತಾರೆ ಒಂದು ಮನೆಯಲ್ಲಿ, ಬರೀ ಒಂದು ಸಂಸಾರದಲ್ಲಿ.
ಹ್ಞೂ
ಅದನ್ನು ಕೂರಿಸ್ಬೇಕಾದ್ರೆ 4 ಜನ ಬಂದು ತೀರ್ಮಾನ ಮಾಡ್ತಾರೆ.
ಸಂಸಾರ ಯಾವುದು, ಮನೆ ಯಾವುದು ಇವಾಗ?
ಹಾಂ,
ಸಂಸಾರ ಯಾವುದು, ಮನೆ ಯಾವುದು ನಿಮ್ಮ ಪ್ರಕಾರ?
ನಮ್ಮ ಸಂಸಾರ ಕಾಂಗ್ರೆಸ್ ಸಂಸಾರ.
ಹಾಂ
ಅದರಲ್ಲಿ ಏನೋ ಅಕಸ್ಮಾತ್ ಬರ್ತದೆ ತಪ್ಪು, ಏ ನಾನು ಕೊಡಲ್ಲ ಅವ್ನು ಕೊಟ್ಬಿಟ್ಟಾನ ಅಂತಾರೆ, ಅವರೆಲ್ಲ ಸರಿ ಮಾಡ್ಕೊಂತಾರೆ.
ಹಾಂ ಹಾಂ ಅರೆ ಅದು ದೊಡ್ಡದಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತೀರ.
ಏನು ದೊಡ್ಡದಾಗಲ್ಲ, ನಾಳೆ ಗೊತ್ತಾಗ್ತದೆ ದೊಡ್ಡದಾಗೋದು ಚಿಕ್ಕದಾಗೋದು.
ಅರೆ ಕೆಲವೊಬ್ರು ಅಂತಿರೋದು ಇವಾಗ ಮತ್ತೆ ಮೋದಿ ಅವರೇ ಪ್ರೈಮ್ ಮಿನಿಸ್ಟರ್ ಆದರೆ?
ಅದೆಲ್ಲ ಹೇಳೋಕ್ಕಾಗಲ್ಲ. ಅದೆಲ್ಲ ನಮ್ಮದು ಇಲ್ಲಿ ನಾವು ಊರಿನಲ್ಲಿ ನೋಡಬೇಕು.
ಹಾಂ ಹಾಂ
ಮಿನಿಸ್ಟ್ರ್ ಬಂದು ನಮ್ಗೇನೂ ಮಾಡೋಲ್ಲ ಇಲ್ಲಿ.
ಹಾಂ.
ನಾವು ಸಣ್ಣ ಪುಣ್ಣ ಯಾರು ನೋಡ್ತೀರಿ ಅದು ನೋಡ್ಬೇಕು ಫಸ್ಟು. ಮೋದಿ ಬಂದು ನಾವು ಅರ್ಜೆಂಟ್ಗೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತೀರಿ ನಾವು? ಎಲ್ಲಿ ಹೋಗ್ಬೇಕು? MLA ಹತ್ರಕ್ಕೆ ಹೋಗ್ಬೇಕು ಕಷ್ಟ ಬಂದಾಗ. ಮೋದಿ ಹತ್ರಕ್ಕೆ ಹೋಗ್ತೀರಾ? ಅಲ್ಲಿ ನೀವು ಹೇಳಿ, ಹೋಗಲ್ಲ. ಅದನ್ನ ಮತ್ತು ದಯವಿಟ್ಟು ಇದನ್ನು ತಿಳ್ಕೊಂಬೇಕು ಜನ ಅಷ್ಟೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.